ಹೂವು ಕಡಿತಾ ಇರ್ತದೆ, ಗಿಡ ಗ್ರೋತ್ ಆಗುತ್ತೆ.
ಹ್ಞೂ
ಐದು ವರ್ಷ ಒಳಗೆ ನಾವು ಕಡ್ಡಿ ತೆಗಿಬೋದು, ಕುಸ್ಮಿ ತೆಗಿಬೋದು, ಸರಿಯಾಗಿರುತ್ತೆ ಇರುತ್ತೆ, ದಪ್ಪ ಆಗಿರುತ್ತೆ.
ಹ್ಞೂ ಒಂದು ಕಾಯಿ ಮುನ್ನೂರಿಂದ ಐದುನೂರು ಗ್ರಾಮ್ ಇರುತ್ತೆ. ಹಾಂ
ಅದ್ರದ್ದೇ ಮಾರ್ಕೆಟ್ನಲ್ಲಿ ಜಾಸ್ತಿ ವ್ಯಾಲ್ಯೂ.
ಹ್ಞೂ
ಈಗ ಮಾರ್ಕೆಟ್ನಲ್ಲಿ ಡಿಮಾಂಡ್ ಅಂದ್ರೆ ಕೇಸರ್ ಐತ್ರಿ. ಇದು ಟೋಟಲ್ ನೋಡ್ರಿ ಒಂದು ಎಂಟು ಎಂಟು ಎಕರೆ ಐತ್ರಿ. ಹಣ್ಣು ಹಂಪಲ್ಗಳಿಗಾದ್ರಿ ಇದು ಕೆಂಪನ್ನ ಅಡಿ ಸರಿಯಾಗ್ರಿ. ಮತ್ತೆ ಈ ಗಿಡಗಳು ಚಂದ ಬರ್ತಾವ, ಇದು ಗ್ರೋತ್ ಸರಿಯಾಗೈತೆ ರೀ. ಮಣ್ಣು ಸರ್ ಈ ತರ ನೋಡ್ರಿ ಕೆಂಪು ಅಡಿ ಅಂದ್ರೆ ಇದು ತುಂಬಾ ಒಳ್ಳೇದು.
ನಮಸ್ಕಾರ ರೈತ ಬಾಂಧವರೇ, Akshaya Krushi ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಸವ ಕಲ್ಯಾಣದ ಒಂದು ಹಳ್ಳಿಯಲ್ಲಿದ್ದೀವಿ. ನಮ್ಮ ಹತ್ರ ಇವಾಗ ಒಬ್ಬರು ಸಕ್ಸಸ್ಫುಲ್ ಮ್ಯಾಂಗೋ ಗ್ರೋವರ್ಸ್ ಇದ್ದಾರೆ.
ರಮೇಶ್ ಅಂತ.
ಅವ್ರು ಪರಿಚಯ ಮಾಡಿಕೊಂಡು ಯಾವ ರೀತಿ ಇವರು ಮ್ಯಾಂಗೋನ ಮೇಂಟೈನ್ ಮಾಡ್ತಿದ್ದಾರೆ ಮತ್ತು ಯಾವ್ಯಾವ ರೋಗಗಳು ಬರ್ತವೆ, ಈ ಮ್ಯಾಂಗೋನ ಮೇಂಟೈನ್ ಮಾಡಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ, ಮಾರ್ಕೆಟ್ ಎಲ್ಲೆಲ್ಲಿದೆ ಅನ್ನೋದನ್ನು ತಿಳ್ಕೊಂಡ. ನಮಸ್ಕಾರ ಸರ್.
ನಮಸ್ಕಾರ, ನಮ್ಮ ಹೆಸರು ರಮೇಶ್ ಅಂತ.
ತಮ್ಮ ಹೆಸರು? ಮ್ಯಾಂಗೋ ಬೆಳಿತಿದ್ರಿ ಮತ್ತು ಇದು ಎಷ್ಟು ವರ್ಷದ್ದು ನಿಮ್ಮದು ಗಿಡ, ನೀವು ಒಂದು ವರ್ಷದಲ್ಲಿ ಸ್ವಲ್ಪ ಏನೇನು ಮೇಂಟೈನ್ ಮಾಡ್ತೀರಿ ಅನ್ನೋದು ಸ್ವಲ್ಪ ನಮಗೆ ಕರ್ನಾಟಕದ ವಿವಿಧ ಭಾಗದ ರೈತರಿಗೂ ಒಂದು ಮ್ಯಾಂಗೋ ಹಾಕ್ಬೇಕಂತ ಇಂಟೆನ್ಷನ್ ಇರ್ತದೆ. ಯಾವ್ಯಾವ ತಳಿ ಸೂಟೇಬಲ್ ಆಗುತ್ತೆ, ಇದಕ್ಕೆ ಮಣ್ಣು ಯಾವ ರೀತಿ ಬೇಕು ಅನ್ನೋದೊಂದು ಸ್ವಲ್ಪ ಒಂದು ಜನರಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟರೆ ಮ್ಯಾಂಗೋ ಬೆಳೆಯೋರಿಗೆ ಅನುಕೂಲ ಆಗುತ್ತೆ. ಮೊದಲನೇದಾಗಿ ಈಗ ಈ ಮ್ಯಾಂಗೋ ಬೆಳಿಬೇಕಾದ್ರೆ ಮಣ್ಣು ಯಾವ ರೀತಿ ಇರ್ಬೇಕು ರೀ?
ಮಣ್ಣು ಸರ್ ಈ ಥರ ನೋಡ್ರಿ ಕೆಂಪು ಅಡಿ ಅಂದ್ರೆ ಇದು ತುಂಬ ಒಳ್ಳೇದು.
ಹಾಂ,
ಅವು ಕರಿ ಅಡಿ ಅಂದ್ರೆ ಹೆಂಗೆ ಇರ್ತವೆ ಸರ್, ತೆಳಗೆ ನೀರು ಹತ್ತವ್ರಿ. ಅವಕ್ಕೆ ನೀರು ಹತ್ತಿ ಅವು ಒಣಗಿ ಹೋಗೋ ಚಾನ್ಸ್ ಇರ್ತಾವೆ.
ಓಕೆ ಓಕೆ
ಇವು ಏನಿರ್ತಾವಪ್ಪ ಅಂದ್ರೆ ತಂದಷ್ಟು ತಾಕತ್ತ ಹಂಗೆ ದಬ್ಲೆ ಇರ್ತಾವೆ ರೀ.
ಹ್ಞೂ
ಮತ್ತು ಈ ಗಿಡಗಳು ಚಂದ ಬರ್ತಾವೆ, ಇದು ಗ್ರೋತ್ ಸರಿಯಾಗೈತೆ ರೀ.
ಹಾಂ
ಅವು ಯಾಕಂದ್ರೆ ಅವು ಬಟ್ ಬೆಳೆ ಬೇರೆ ಎಲ್ಲ ಬೆಳೆಗಳು ಬೆಳ್ಯಕ್ಕೆ ಅದು ಕರಿ ಭೂಮಿ ಸರಿಯಾಗಿ ರೀ. ಇವು ಮ್ಯಾಂಗೋ ಪ್ಲ್ಯಾಟ್ ಆಗಲಿ, ಯಾವುದು ಚೀಕು ಆಗಲಿ, ಯಾವುದು ಈ ಥರ ಹಣ್ಣು ಹಂಪಲ್ಗಳಿಗಾದ್ರಿ ಇದು ಕೆಂಪನ್ನ ಅಡಿ ಸರಿಯಾಗಿ ರೀ.
ಹ್ಞೂ ಹ್ಞೂ ಅಂದ್ರೇನು ಈ ಸದ ಮಣ್ಣಾದ್ರೆ ನೀರು ನಿಂದ್ರಬಾರ್ದಂತ ರೀ ಅಷ್ಟೇ.
ಹಾಂ, ನೀರು ನಿಂದಿರಬ್ಯಾಡ್ದ್ರಿ.
ಮತ್ತೆ
ಮತ್ತು ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೇ ನೀರು ಬೇಕು ರೀ. ಜ
ಹ್ಞೂ ಇವಾಗ ನಿಮ್ಮದು ಟೋಟಲ್ ಆಗಿದ್ದು ಮ್ಯಾಂಗೋ ಎಷ್ಟು ಎಕರೆ ಅದ ರೀ ಇದು?
ಇದು ಟೋಟಲ್ ನೋಡ್ರಿ ಒಂದು ಎಂಟು ಎಂಟು ಎಕರೆ ಐತ್ರಿ.
ಎಂಟು ಎಕರೆ ಅದ.
ಒಂದು ಎಕರೆ ಜಾಪಳ ಬನ ಐತ್ರಿ ಇದು.
ಈ ಸದ ಮ್ಯಾಂಗೋದಾಗ ಬೇರೆ ಬೇರೆ ತಳಿ ಯಾವ್ದು ರೀ? ಮಾರ್ಕೆಟ್ಗೆ ಯಾವ್ದು ತಳಿ ಬೇಕು?
ಮಾರ್ಕೆಟ್ ನೋಡ್ರಿ ಸರ್, ಸರಿದಸ್ ಅಂದ್ರೆ ಈಗ ಮಾರ್ಕೆಟ್ನಲ್ಲಿ ಡಿಮಾಂಡ್ ಅಂದ್ರೆ ಕೇಸರ್ ಐತ್ರಿ.
ಕೇಸರ್.
ಅವು ಕೇಸರ್ನಲ್ಲಿ ಎರಡು ಮೂರು ಕ್ವಾಲಿಟಿ ಐತಿ, ಬಟ್ ಚಂದ್ರಿ ಕೇಸರ್ ಅಂತ ಸರಿಯಾಗದು ಸರಿಯಾದ ಕ್ವಾಲಿಟಿ ಮತ್ತು ದಪ್ಪನೂ ಇರ್ತವೆ.
ಹ್ಞೂ
ಒಂದು ಮುನ್ನೂರರಿಂದ ಐದುನೂರು ಗ್ರಾಮ್ವರೆಗೆ ಸರಿಯಾಗಿರುತ್ತೆ ಇರುತ್ತೆ ದಪ್ಪ ಆಗಿರುತ್ತೆ.
ಒಂದು ಕಾಯಿ ಮುನ್ನೂರಿಂದ ಐದುನೂರು ಗ್ರಾಮ್ ಇರುತ್ತೆ. ಹ್ಞೂ
ಅದ್ರದ್ದೇ ಮಾರ್ಕೆಟ್ನಲ್ಲಿ ಜಾಸ್ತಿ ವ್ಯಾಲ್ಯೂ.
ಹ್ಞೂ ಈ ಸದ ಈಗ ಏನು ಮ್ಯಾಂಗೋ ಹಚ್ಬೇಕಾದ್ರೆ ಈ ತಳಿನಿಂದ ತಳಿಗೆ ಏನು ಸ್ಪೇಸಿಂಗ್ ವೇರಿಯೇಷನ್ ಇರ್ತದೆ, ಸಾಲಿನಿಂದ ಸಾಲಿಗೆ, ಗಿಡದ ನಿಂತ.
ಹಾಂ, ಇರ್ಬೇಕು ಸರ್. ಗಿಡಕ್ಕೆ ನೋಡಿ ಸರ್, ನಾವು ಗಿಡ ಹಚ್ಬೇಕಂದ್ರೆ ಹತ್ತು ವರ್ಷನಾಗ ಇವು ಜಾಯಿಂಟ್ ಆಗೋ ಚಾನ್ಸ್ ಇರ್ತವೆ.
ಹ್ಞೂ
ಬೆಲ್ಲ ಅಂದ್ರೆ ಒಂದು ಹದಿನೆಂಟು ಫೀಟ್ ಹಿಂಗೆ ಮತ್ತು ಇಪ್ಪತ್ತು ಫೀಟ್ ಹಿಂಗೆ ಉದ್ದ ಇರಬೇಕು ಅವು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷನೂ ಇಡ್ಬೋದು.
ಹ್ಞೂ
ಇಪ್ಪತ್ತೈದು ವರ್ಷ ಇದ್ದು ಅಂದ್ರೆ ಅವುವರೆಗೂ ಜಾಯಿಂಟ್ ಆಗ್ತಾವೆ. ಹೇಳ್ತಾ ನಮ್ಗೆ ಫಲ ತುಂಬ ಸರಿಯಾಗಿ ಕೊಡ್ತಾವೆ ರೀ.
ಚಲೋ. ಇನ್ನೊಂದು ರೀ, ಈ ಒಂದ್ಸಲ ಮ್ಯಾಂಗೋ ನಾವು ಹಚ್ಚಿಂದ ಇದು ಎಷ್ಟು ವರ್ಷದೊಳಗೆ ಫಲ ಕೊಡುತ್ತೆ ಮತ್ತು ಎಲ್ಲಿವರೆಗೂ ನಾವು ಇದನ್ನ ಇಟ್ಕೋಬೋದು?
ನೋಡ್ರಿ ರೈತ ಬಾಂಧವರು ತುಂಬ ಒಳ್ಳೇದು. ಯಾಕಂದ್ರೆ ಈಗ ನಾವು ಫಸ್ಟ್ ವರ್ಷ ಎಲ್ಲ ಮೇಂಟೆನೆನ್ಸ್ ಮಾಡಿ ಒಂದ್ಸಲ ಹಚ್ಬಿಟ್ಟು ಅಂದ್ರೆ ಐದು ವರ್ಷ ಒಳಗೆ ನಾವು ಕಡ್ಡಿ ತೆಗಿಬೋದು, ಕುಸ್ಮಿ ತೆಗಿಬೋದು, ಆ ಥರ ಬೇರೆ ಬೇರೆ ಏನೂ ತೆಗಿಬೋದು ಐದು ವರ್ಷದ ಮಟ್ಟಾಗ.
ಹ್ಞೂ ಹ್ಞೂ ಅಂತ ಅಂತರ್ ಬೆಳೆ ಆಗಿ ಏನು ಬೇಕಾದರೂ ಹಾಕೋಬೋದು.
ಐದು ವರ್ಷದ ನಂತರ ನಮ್ಗೆ ಹಚ್ಚಿ ವರ್ಷಕ್ಕೂ ಕೂಡ ಹೂವು ಬರ್ತಾವೆ. ಬಟ್ ನಾವು ಇಡಬಾರ್ದು, ಯಾಕಂದ್ರೆ ಹೂವು ಕಡಿತಾ ಇರ್ತದೆ, ಗಿಡ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ
ಆ ಹೂವು ಇಕ್ತಾ ಹೋದ್ರೆ ಏನಂತ ಗ್ರೋತ್ ಆಗಲ್ಲ ಗಿಡ.
ಹ್ಞೂ
ಆ ಹೂವು ನಾವು ಕಟ್ ಮಾಡಿಬಿಡ್ತೀವಿ.
ಹ್ಞೂ
ಕಟ್ ಮಾಡಿಬಿಟ್ಟಿದ ನಂತರ ಐದು ವರ್ಷದ ನಂತರ ಫಲ ಸ್ಟಾರ್ಟ್ ನಾವು ತೊಗೋಬೋದು.
ಮತ್ತು ರೀ ಇನ್ನೊಂದು, ಸ್ಟಾರ್ಟಿಂಗಲ್ಲಿ ನೀವು ಸಸಿ ಹಾಕ್ತಿರಲ್ಲ, ಈ ಸಸಿಗಳಿಗೆ ಸ್ಟಾರ್ಟಿಂಗ್ ಹಾಕುವಾಗ ನೀವು ಏನಾದರೂ ಗೊಬ್ಬರ ಕೊಡ್ತೀರಾ ಸ್ಟಾರ್ಟಿಂಗಲ್ಲಿ?
ಹಾಂ, ಗೊಬ್ಬರ ಹಾಕ್ತೀವಿ ಸರ್ ನಾವು. ಇದು ಮನೆಯಲ್ಲಿ ತಯಾರಾದಂಥ ಗೊಬ್ಬರ ಇರ್ತದ, ಆ ತಿಪ್ಪಿ ಗೊಬ್ಬರ, ಆ ತಿಪ್ಪಿ ಗೊಬ್ಬರ ಅಷ್ಟೇ ಹಾಕ್ತೇವೆ ನಾವು.
ತಿಪ್ಪೆ ಗೊಬ್ಬರ. ಹ್ಞೂ ಹ್ಞೂ
ಇವು ಕೆಮಿಕಲ್ ಎಲ್ಲ ಗೊಬ್ಬರ ಹಾಕಿದ್ರೆ ಮುಂದೆ ನಮ್ಗೆ ಏನೋ ಪ್ರಾಬ್ಲಮ್ ಆಗ್ಬೋದು ನಮ್ಗೆ ಒಂದು ಡೌಟು. ಅದ್ರ ಸಲುವಾಗಿ ನಾವು ತಿಪ್ಪಿ ಗೊಬ್ಬರ ಮಾತ್ರ ಅಷ್ಟೇ ಯೂಸ್ ಮಾಡ್ತೇವೆ.
ಅಂದರೆ ಈಗ ನಿಮ್ಮ ನೀವೇನು ಅದ ಮಾವು ಮೇ ಮೇಂಟೈನ್ ಮಾಡ್ತಿದ್ರಲ್ಲ, ಇದು ಯಾವುದಕ್ಕೆ ನೀವು ಕೆಮಿಕಲ್ ಗೊಬ್ಬರ ಅಷ್ಟು ಮುಟ್ಸಿಲ್ಲ, ಓನ್ಲಿ ತಿಪ್ಪೆ ಗೊಬ್ಬರನೇ ಅಷ್ಟು ಮುಟ್ಸಿದೆ.
ಇಲ್ಲ ಇಲ್ಲ ಇಲ್ಲ, ಏನೂ ಹಾಕಿಲ್ಲ ಸರ್. ಇವಾಗ ತಿಪ್ಪಿ ಗೊಬ್ಬರ ಅಷ್ಟೇ ಯೂಸ್ ಮಾಡಿದ್ದೀವಿ.
ಇವಾಗ ಒಂದು ಎಕರೆಗೆ ಎಷ್ಟು ಗಿಡ ಕುಂದಿರ್ತಾವ್ರಿ ಮತ್ತು ಖರ್ಚು ಎಷ್ಟಾಗತ್ತೆ ರೀ?
ಒಂದು ಒಂದು ಎಕರೆಗೆ ನೋಡಿರಿ ಸರ್, ಮಿನಿಮಮ್ ಒಂದು ಎರಡು ನೂರ ಐವತ್ತು ಮುನ್ನೂರು ಗಿಡಗಳ ಮಟ್ಟ ಕೊಡ್ಬೋದು.
ಸಾಲಿನಿಂದ ಸಾಲಿಗೆ ಹದಿನೈದು ಫೀಟು, ಗಿಡದಿಂದ ಗಿಡಕ್ಕೆ ಇಪ್ಪತ್ತು ಫೀಟ್, ಇಪ್ಪತ್ತು ಫೀಟ್ ಈ ಥರ ಕಿಡಿಸಿದ್ರೆ ಒಂದು ಎಕರೆಗೆ ಎಷ್ಟು ಗಿಡ ಕುಂದಿರ್ತಾವ್ರಿ?
ಹಾಂ, ಇಪ್ಪತ್ತು ಫೀಟ್ ಈ ಥರ ಇರಬೇಕು. ಒಂದು ಎರಡು ನೂರ ಐವತ್ತು ಕೊಡ್ಬೋದು ರೀ.
ಎರಡು ನೂರ ಐವತ್ತು ಗಿಡಗಳು ಕುಂದಿರ್ತಾವೆ.
ಹಾಂ,
ಈ ಎರಡು ನೂರ ಐವತ್ತು ಗಿಡಗಳು ನಮಗೆ ಎಲ್ಲಿ ಸಿಗ್ತವೆ? ಒಂದು ಗಿಡಕ್ಕೆ ಖರ್ಚು ಎಷ್ಟಾಗತ್ತೆ? ಒಂದು ಎಕರೆಗೆ ಖರ್ಚು ಎಷ್ಟಾಗತ್ತೆ?
ನೋಡಿ ಸರ್, ಖರ್ಚೇನು ಹೆಚ್ಚು ಹೆಚ್ಚಿಗೇನಿಲ್ಲ. ನಮ್ಮ ರೈತ ಬಾಂಧವರು ತುಂಬ ಸುಲಭ. ಯಾಕಂದ್ರೆ ನೋಡಿರಿ, ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಒಂದು ಎರಡು ಎರಡು ವರ್ಷ ಗಿಡಕ್ಕೆ.
ಹ್ಞೂ
ಮತ್ತು ನೀವು ಎರಡು ವರ್ಷ ಮೂರು ವರ್ಷ ಗಿಡ ಭೀ ತೊಗೋಬೋದು, ಅದಕ್ಕೊಂದು ಒಂದುನೂರ ಎಂಬತ್ತು ಐವತ್ತು ಇರುತ್ತೆ.
ಹ್ಞೂ ಹ್ಞೂ
ಟೋಟಲಿ ನೋಡಿರಿ, ಅವು ಗಿಡಗಳಿಗೆ ನಿಮ್ಗೆ ಆಯ್ತದ ಒಂದು ಒಂದು ಇಪ್ಪತ್ತು ಸಾವಿರ ಖರ್ಚು ಬರ್ತದೆ ಅಷ್ಟೇ.
ಇಪ್ಪತ್ತು ಸಾವಿರ ಅಂದಾಜಾಗಿ ಖರ್ಚು ಬರ್ತದೆ.
ಅವೆಲ್ಲ ಜೆ ಸಿ ಬಿಲಿಂದ ಅವು ಗಾರಿ ವೀರಿ ಹೊಡೆದವು ಕಾಮನ್ ಅಷ್ಟೇ.
ಹ್ಞೂ
ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಇಡ್ರಿ ಟೋಟಲಿ.
ಇವು ಎಲ್ಲಿ ಎಲ್ಲಿ ಸಿಗ್ತಾವ್ರಿ ಇವು ಎಲ್ಲ ತಳಿಬೇಕಂದ್ರೆ?
ಇವು ನಮ್ಮ ಆಂಧ್ರ ಪೆದ್ದಪುರ ಸಿಗ್ತಾವೆ, ಸಂಗಾರೆಡ್ಡಿ ಸಿಗ್ತಾವೆ, ಜೈರಾಬಾದ್ ಸಿಗ್ತಾವೆ.
ಹಾಂ ಹಾಂ ಹ್ಞೂ
ಮತ್ತು ಆಮೇಲಿಂದ ಈ ಕಡೆ ಸರ್, ಈ ಕಡೆ ನಾಂದೇಡ್, ಉದ್ಗೀರ್ ಈ ಕಡೆ ಕೂಡ ಇದು ಏನಂತ ಮಾರ್ಕೆಟ್ ಇದೆ ಸರ್.
ಹ್ಞೂ ಹ್ಞೂ ಮಾರ್ಕೆಟ್ ಇದೆ, ಈ ಸಸಿ ಸಸಿಗಳದ್ದು ಮಾರ್ಕೆಟ್ ಇದೆ.
ಹಾಂ, ಮಾರ್ಕೆಟ್ ಇದೆ.
ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ನೀವು ನಾಟಿ ಮಾಡಿದ್ದು ಅಂದರೆ ಸಸಿಗಳು ತಂದು ಹಚ್ಚಿದ್ ಮಾಡೋದ್ರಿಂದ ಒಂದು ಎಷ್ಟನೇ ವರ್ಷಕ್ಕೆ ಅವ್ರಿಗೆ ಇಳುವರಿ ಬರುತ್ತಾ?
ನಾವು ಅಲ್ಲಿಂದ ನೋಡಿ ಸರ್, ಒಂದು ಐದು ವರ್ಷದಿಂದ ಅವ್ರು ಸ್ಟಾರ್ಟ್ ಮಾಡ್ಕೋಬೋದು.
ಸ್ಟಾರ್ಟ್ ಮಾಡ್ಕೊಳ್ಬೋದು ಇನ್ಕಮ್.
ಐದು ವರ್ಷದಿಂದ ಸರ್ ನಮ್ಗೆ ಫಲ ಎಷ್ಟು ಬೇಕು, ನಮ್ಮ ಗಿಡ ದಪ್ಪ ಎಷ್ಟು ಇರ್ತಲ್ಲ ಅದ್ರ ಅದಕ್ಕೆ ನೋಡಿ ಮಾತ್ರ ಅಷ್ಟೇ ಇಕ್ಕೋಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಎರಡು ಕೆ ಜಿ ಮೂರು ಕೆ ಜಿ ಸ್ಟಾರ್ಟ್ ಇರ್ತಲ್ಲ ಅವಾಗ ಹಿಡ್ದು ನಾವು ಐದು ಕೆ ಜಿ ಆರು ಕೆ ಜಿ ನಾವು ಇದ್ದಂದ್ರೆ ಗಿಡಕ್ಕೆ ತುಂಬ ಅದ್ರ ತಾಕತ್ತು ಕಮ್ಜೋರ್ ಆಗುತ್ತೆ, ಅವು ವಜನ್ ಹೆಚ್ಚಿಗೆ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಕಡಿಮೆ. ಓಕೆ.
ಅದ್ರ ಸಲುವಾಗಿ ಅವ್ಕೆ ಎಷ್ಟು ಬೇಕು ಅಷ್ಟೇ ನಾವು ಇಟ್ಕೋಬೋದು.
ಹ್ಞೂ ಇವಾಗ
ನೆಕ್ಸ್ಟ್ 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 ದಪ್ಪ ಆಗ್ತಾ ಹೋಯ್ತಾ ಅದು ಹೆಚ್ಚಿಗೆ ಇಡ್ಬೋದು ನಾವು.
ಇದು ಕೊಡು. ಇವಾಗ ಮಾರ್ಕೆಟ್ ಇದ್ರನ್ನ ಎಲ್ಲಿ ಮಾಡ್ತೀರಾ? ಮೇಜರ್ ಮಾರ್ಕೆಟ್
ಇದ್ರ ಇದ್ರ ಮೇನ್ ಮಾರ್ಕೆಟ್ ನೋಡ್ರಿ ಮುಂಬೈನಲ್ಲಿದೆ, ಮುಂಬೈ ಇದೆ, ಜಾಲ್ನಾ ಇದೆ, ಅದ್ರ ಬಂದು ನಾಂದೇಡ್ ಇದೆ, ಅದ್ರ ಬಾದ್ ಹೈದ್ರಾಬಾದ್ ಇದೆ, ಅದ್ರ ಬಾದ್ ವಿಜಯವಾಡ ಇದೆ, ಅದ್ರ ಬಾದ್ ಕರ್ನೂಲ್ ಇದೆ.
ಮುಂಬೈ, ಹ್ಞೂ ಜಾಲ್ನಾ, ನಾಂದೇಡ್, ಹೈದರಾಬಾದ್, ವಿಜಯವಾಡ. ಹ್ಞೂ
ಈ ಕಡೆ ಎಲ್ಲ ನಾವು ಟ್ರಾನ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೇವೆ.
ಮತ್ತು ಇನ್ನೊಂದು ರೈತರ ಬಳಿ ಏನು ಸಂಶಯ ಇದೆ ಅಂತಂತಂದರೆ, ಮುಂದೆ ಮುಂದೆ ಮ್ಯಾಂಗೋದು ರೇಟ್ ಇಳೀತದೆ ಅಂತೇಳಿ ಸಂಶಯ ಇದೆ. ಆ ರೇಟ್ ಇಳಿಯೋರಿಗೆ ಯಾವ ರೀತಿ ನೀವು ಸಜೆಷನ್ ಕೊಡ್ತೀರಾ? ಎಷ್ಟು ಹಾಕ್ಬೋದು ಅಂತೀರ?
ನೋಡ್ರಿ, ಅದು ಏನಿಲ್ಲ, ಹಚ್ಬೋದು. ನಮ್ಮಲ್ಲಿ ಇದ್ರಲ್ಲಿ ಏನೂ ಲಾಸ್ ಇಲ್ಲ. ಯಾವ್ದನ್ನೂ ಹಚ್ದೆ ಅಂದರು ಒಂದು ವರ್ಷ ಲಾಸ್ ಆಗುತ್ತೆ, ಒಂದು ವರ್ಷ ಫಾಯ್ದಾ ಆಗುತ್ತೆ.
ಹ್ಞೂ
ನಾವು ಅದು ಎಲ್ಲ ಮುಂದೆ ಎಲ್ಲ ವಿಚಾರ ಮಾಡಿ ನಾವು ಯಾರ್ದು ಮಾತು ಕೇಳಿ ನಾವು ಲಾಸ್ನಲ್ಲಿ ಹೋಗೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ನಂಬಿಕೆ ಇಡ್ಬೇಕು ಅಷ್ಟೇ, ನಾವು ಮಾಡೋ ಪ್ರಯತ್ನ ನಾವು ಮಾಡ್ತಾ ಇರಬೇಕು.
ನಾವು ಇದನ್ನ ನಾವು ಎಕ್ಸ್ಪೋರ್ಟು ಮಾಡ್ಬೋದಲ್ಲ?
ಎಕ್ಸ್ಪೋರ್ಟ್ ಮಾಡ್ಬೋದು ನಾವು ಬಿಲ್ಕುಲ್ ಆಗಿ.
ಹ್ಞೂ ಎಕ್ಸ್ಪೋರ್ಟು ಮಾಡೋದು.
ರಿಲಯನ್ಸ್ನಲ್ಲಿ ಎಕ್ಸ್ಪೋರ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮ್ಯಾಂಗೋ ಕಂಪ್ನಿ ಅಂತ ಇದೆ, ಕಚ್ಚೆ ಮ್ಯಾಂಗೋ ಬ್ಯಾಟ್, ಪಕ್ಕ ಮ್ಯಾಂಗೋ ಬ್ಯಾಟ್, ಆ ಕಂಪ್ನಿ ಕೂಡ ನಮ್ಮ ಹತ್ರ ಬಂದು ಎಕ್ಸ್ಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಅಂದರೆ ಕಂಪ್ನಿಗಳು ನಿಮ್ಮ ಹತ್ರ ಬಂದು ಟೈ ಅಪ್ ಆಗಿ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹಾಂ, ಮಾತಾಡ್ಕೊಂಡು ಅವ್ರು ಹೋಗಿ ಒಯ್ದು ಬಿಡ್ತಾರೆ ಅವರು.
ಎಷ್ಟು ಇಳುವರಿ ಬರುತ್ತೆ ರೀ ಇದು ಒಂದು ಎಕರೆಗೆ?
ಒಂದು ಎಕರೆಗೆ ನೋಡ್ರಿ ಮಿನಿಮಮ್ ನಾವು ಒಂದು ಎಂಟು ಹತ್ತು ಟನ್ ತೆಗಿಬೋದು, ಹತ್ತು ಟನ್ ತೆಗಿಬೋದು, ಚೆನ್ನಾಗಿ ಮಂಟ ಹತ್ತು ಟನ್ ತೆಗಿಬೋದು.
ಎಂಟರಿಂದ ಹತ್ತು ಟನ್. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಹತ್ತು ಟ ಹತ್ತು ಟನ್ ತೆಗಿಬೋದು. ಓಕೆ.
ಅದು ಯಾಕಂದ್ರೆ ನಾವು ಗಿಡಗಳು ಫಸ್ಟ್ ಹಚ್ಚುವಾಗ ಗ್ರೋತ್ ಮಾಡುವಾಗ ತೆಳಗೆ ಸರ್ ಒಂದು ಮೂರಿಂದ ನಾಲ್ಕು ಫೀಟ್ವರೆಗೂ ಗಾರಿ ಇರಬೇಕು, ಅದ್ರಲ್ಲಿ ಥೋಡೆ ತಿಪ್ಪಿ ಗೊಬ್ಬರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅದು ಬೆಳೆ ಗ್ರೋತ್ ಮಾಡ್ಲಿಕ್ಕೆ ತುಂಬ ಪುಷ್ಟಿ ಕೊಡುತ್ತೆ ಅದು.
ಹ್ಞೂ
ಆಮೇಲೆ ಸರಿಯಾಗಿ ಬೆಳೆದು ಬಿಡುತ್ತೆ. ಮುಂದೆ ಮುಂದೆ ನಾವು ಮೇಂಟೈನ್ ನಮ್ದು ಜಾರಿ ಇರುತ್ತೆ.
ಸರಿ. ಮತ್ತು ಇದು ಇದರಲ್ಲಿ ಮೇಜರ್ ರೋಗ ಯಾವುದು ಮತ್ತು ಕೀಟ ಯಾವುದು, ಅದನ್ನು ಕಂಟ್ರೋಲ್ ಮಾಡ್ಕೋಬೋದಾ ಇಲ್ಲ?
ಮಾಡ್ಕೋಬೋದು ಸರ್.
ಇವಾಗ ರೋಗದಾಗ ಬಂದರೆ ಯಾವ ರೋಗ ಇದಕ್ಕೆ ಮೇಜರ್ ಆಗಿ ನಿಮಗೆ?
ಇದು ರೋಗ ಬರ್ತವೆ ನೋಡ್ರಿ, ಅವು ಮಂಜು ಬೀಳುತ್ತಲ್ಲ, ಆ ಮಂಜಿನಲ್ಲಿ ರೋಗ ಬೀಳುತ್ತೆ.
ಹಾಂ ಹಾಂ
ಆ ರೋಗ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಅದು ಕೆಮಿಕಲ್ ಅಂಗಡಿಯಲ್ಲಿ ನಾವು ಹೋಗಿ ಅವರಿಗೆ ಆ ಥರ ಫೋಟೋ ವಿಡಿಯೋ ಮಾಡಿಸ್ಕೊಂಡು ಹೋಗಿ ಅವ್ರಿಗೆ ತೋರಿಸ್ಬಿಟ್ರೆ ಅವರು ಅದಕ್ಕೆ ಏನು ಯೂಸ್ ಆಗುತ್ತೆ ಅದನ್ನು ಕೊಟ್ಬಿಡ್ತಾರೆ.
ರೀ ಕೇಳಿದರೆ ಅವ್ರು ಕೊಡ್ತಾರೆ. ಹ್ಞೂ ಓಕೆ.
ಅವು
ಅಂದರೆ ಹೂ ಬಿಡೋ ಹಂತದಲ್ಲಿ ಮಂಜು ಏನಾದರೂ ಬಿತ್ತು ಅಂತಂತಂದರೆ ಆ ಹೂವಿಗೆ ಒಂದು ಕೊಳೆ ರೋಗ ಬರೋ ಚಾನ್ಸಸ್ ಇರುತ್ತೆ. ಆ ಕೊಳೆ ರೋಗಕ್ಕೆ ಔಷಧಿಗಳು ಮಾರ್ಕೆಟ್ದಾಗ ಸಿಗುತ್ತೆ.
ಔಷಧಿ ಕೊಡ್ತಾರೆ, ಅದಕ್ಕೆ ಕೊಡ್ತಾರೆ. ಮತ್ತು ಎಲೆಗಳಂತ ತಿಂತಾ ಇರ್ತಾವೆ, ಅದು ಅದನ್ನು ಕೂಡ ಔಷಧಿ ಸಿಗುತ್ತೆ.
ಹಾಂ ಹೌದು ಸರ್.
ಮತ್ತು ಇದೇ ಗಿಡದಲ್ಲಿ ಮತ್ತು ಹಿಂಗೆ ಹುಳುಗಳು ತಿನ್ನೋ ತೂತ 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 ಇರ್ತವೆ ಎಲೆಗಳು, ಮತ್ತು ಎಲ್ಲೋ ಆಗಿಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಕೂಡ ಅದಕ್ಕೆ ಏನಪ್ಪ ಅಂದ್ರೆ ತೆಳಗೆ ಏನಾರ ಹುಳ ಹತ್ತಿ ಬಿಡುತ್ತೆ.
ಹ್ಞೂ
ಆ ಥರ ಏನಾರ ಇತ್ತಂದ್ರೆ ಭೀ ಅಲ್ಲಿ ಕೆಮಿಕಲ್ ಶಾಪ್ನಲ್ಲಿ ಸಿಗ್ತವೆ ಅವು.
ಸಿಗ್ತಾವೆ. ಅಂದರೆ ರೋಗ ಮತ್ತು ಕೀಟಗಳನ್ನ ನಾವು ಕಂಟ್ರೋಲ್ ಮಾಡ್ಕೋಬೋದು ಮಾಡ್ಕೋಬೋದು.
ಎಲ್ಲ ಕಂಟ್ರೋಲ್ ಮಾಡ್ಬೋದು ಮಾಡ್ಬೋದು
ಮತ್ತು ಇನ್ನೊಂದು ಇದರಲ್ಲಿ ಹಾಕಿದರೆ ಲಾಸ್ ಅನ್ನೋದಿಲ್ಲ. ಸ್ವಲ್ಪ ಮಾರ್ಕೆಟ್ದಾಗೆ ರೇಟ್ ಇತ್ತಂದರೆ ನಿಮಗೆ ಸ ಫಾಯ್ದಾನೇ ಇದೆ.
ಫಾಯ್ದಾ ಆಗುತ್ತೆ. ಹಾಂ ಡೌ ಹಾಂ
ಮತ್ತು ಸ್ಟಾರ್ಟಿಂಗ್ ಐದು ವರ್ಷಕ್ಕೂ ನಾವು ಅಂತರ ಬೆಳೆ ಹಾಕ್ಕೊಂಡು ತೊಗರಿ ಹಾಕೋಬೋದು, ಕಡಲೆ ಹಾಕೋಬೋದು, ಯಾವುದೇ ಕುಸುಬಿ ತಕ್ಕೋಬೋದು, ಏನು ಭೀ ತಕ್ಕೋಬೋದು.
ಏನು ತಕ್ಕೋಬೋದು ತೆಗೋಬೋದು, ಕುಸ್ಬಿ ತೆಕ್ಕೋಬೋದು, ಏನು ಭೀ ತೆಕ್ಕೋಬೋದು ತೆಕ್ಕೋಬೋದು. ಆ ಥರ ನಮ್ಮ ರೈತ ಬಾಂಧವ್ರಿಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಈಗ ಏನೇ ಪ್ರಾಬ್ಲಮ್ ಆಗ್ತಾ ಇದ್ರು ಗಿಡಕ್ಕೆ ಹಿಂಗೆ ಆಗ್ಲತ್ತಪ್ಪ, ಜಾಳಿ ಆಗ್ಲತ್ತವ, ಮಂಜು ಬೀಳತ್ತದ, ಹೂವು ಸುಡ್ಲತ್ತವ, ನಮ್ಗೆ ಲಾಸ್ ಆಗ್ತದ ಅಂತ ಆ ಥರ ಇಲ್ಲ.
ಹ್ಞೂ ಹ್ಞೂ
ಅದ್ರದ್ದು ಎಲ್ಲ ಸೊಲ್ಯೂಷನ್ ಇದೆ, ಅದ್ರದ್ದು ಎಲ್ಲ ಔಷಧಿಗಳು ಸಿಗ್ತವೆ, ಏನು ಭಯ ಪಡುವಂಥ ವಿಷಯ ಇಲ್ಲ.
ಹ್ಞೂ ಹ್ಞೂ ಇವಾಗ ನಿಮ್ಮದು ಆಲ್ಮೋಸ್ಟ್ ಎಂಟು ಎಕರೆ ಮೇಂಟೈನ್ ಮಾಡ್ತಾರಂತಾರೆ.
ಎಂಟು ಎಕರೆ ಐತೆ.
ನೀವು ಇದನ್ನೆಲ್ಲ ನೀವು ಟ್ರೇಡಿಂಗು ಮಾಡ್ತೀರ ಅನಿಸುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನೀವು ನಿಮ್ಮದೇ ಇಲ್ಲೇ ಕಾಯಿಗಳನ್ನ ನೀವೇ ಲಾತೂರಿಗೆ, ನಾಂದೇಡ್ಗೆ ಎಕ್ಸ್ಪೋರ್ಟ್ ಮಾಡ್ತೀರ.
ಹಾಂ, ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ.
ಇವಾಗ ನೀವು ಸುತ್ತಮುತ್ತ ಬೇರೆ ರೈತರು ಮಾವು ಬೆಳೆದಿದ್ದು ನಿಮ್ಮಲ್ಲಿ ಬಂದರೆ ನೀವು ಎಕ್ಸ್ಪೋರ್ಟ್ ಮಾಡ್ತೀರಾ ಏನು, ಅಥವಾ ನಿಮ್ಮದು ಮಾತ್ರ ಅಷ್ಟೇ ನೋಡ್ಕೋತೀರ?
ಇಲ್ಲ, ನಾವು ಬೇರೆ ಮಾತ್ರ ಎಕ್ಸ್ಪೋರ್ಟ್ ಮಾಡ್ತೇವೆ, ಬೇರೆದನ್ನು ಮಾಡ್ತೇವೆ, ನಮ್ಮದು ಮಾಡ್ತೇವೆ.
ನಿಮ್ಮದು ಸುತ್ತಮುತ್ತ ಈ ಬಸವ ಕಾಲೋನಿ ಸುತ್ತಮುತ್ತ ಯಾರಾದರೂ ಮ್ಯಾಂಗೋ ಬೆಳೆದು ನಿಮಗೆ ಸಂಪರ್ಕ ಮಾಡ್ಬೇಕಂತಂದ್ರೆ ನಿಮಗೆ ಸಂಪರ್ಕ ಮಾಡ್ಬೋದಾ?
ಹಾಂ, ಮಾಡ್ಬೋದು.
ತಮ್ಮ ಮೊಬೈಲ್
ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ, ಯಾಕಂದ್ರೆ ನಮ್ಮ ರೈತ ಬಾಂಧವರು ಇದ್ದಾರೆ, ನಾವು ಒಬ್ಬರು ಒಬ್ಬರು ಅಣ್ಣ ತಮ್ಮರು ಇದ್ದಪ್ಲೆ ಅವ್ರಿಗೆ ಹೆಲ್ಪ್ ಮಾಡಲೇಬೇಕು ನಾವು.
ಹ್ಞೂ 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 ಈ ಮಾವು ಬೆಳೆಯೋ ರೈತರ ನಂಬರ್ ನಿಮಗೆ ಈ ಕೆಳಗಡೆ ನಾನು ಕೊಟ್ಟಿರ್ತೀನಿ. ನಿಮಗೆ ಯಾವುದೇ ರೀತಿಯ ಮಾವು ಹಚ್ಚೋರು ಯಾವುದೇ ರೀತಿಯ ನಿಮಗೆ ಇನ್ಫಾರ್ಮೇಷನ್ಗಾಗಿ ನೀವು ಈ ಕೆಳಗಡೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿ ಕೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ, ಇದೇ ರೀತಿಯ ಮಾಹಿತಿಗಾಗಿ ನೀವು Akshaya Krushi ಯನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ರೀತಿಯ ಮಾಹಿತಿಯನ್ನು ನೀವು ಪಡೆಯಬಹುದು. ಧನ್ಯವಾದಗಳು.
ಧನ್ಯವಾದ.